ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಇದು ವಿಜಯದ ಕಾಲ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಧರ್ಮೋಪದೇಶ ಕಾಂಡ 20ನೇ ಅಧ್ಯಾಯ 2ರಿಂದ 4ನೇ ವಾಕ್ಯ. ನಿಮಗೆ ಕಾಳಗ ಸಮೀಪಿಸಿದಾಗ ಯಾಜಕನು ಮುಂದೆ ಬಂದು ಭಟರಿಗೆ, ಇಸ್ರಾಯೇಲ್ಯರೇ ಕೇಳಿರಿ, ನೀವು ಈಗ ಶತ್ರುಗಳೊಡನೆ ಯುದ್ಧ ಮಾಡುವ ಕಾಲ ಸಮೀಪಿಸಿತಷ್ಟೇ. ನೀವು ಎದೆಗೆಡಬಾರದು, ದಿಗಿಲು ಪಡಬಾರದು, ನಡುಗಬಾರದು, ಶತ್ರುಗಳಿಗೆ ಭಯಪಡಬಾರದು. ನಿಮ್ಮ ದೇವರಾದ ಯೆಹೋವನು ತಾನೇ ನಿಮ್ಮ ಸಂಗಡ ಇದ್ದು ಶತ್ರುಗಳೊಡನೆ ನಿಮಗೋಸ್ಕರ ಯುದ್ಧ ಮಾಡಿ ನಿಮಗೆ ಜಯವನ್ನುಂಟು ಮಾಡುವನು ಎಂದು ಹೇಳಬೇಕು. ಆಮೇನ್. ದೈವಿಕ ಸಹಾಯದ ನಿರೀಕ್ಷೆ. ಇಸ್ರಾಯೇಲ್ಯರು ದೇವರ ಚಿತ್ತದ ಪ್ರಕಾರ ಯುದ್ಧದಲ್ಲಿ ತೊಡಗಿದಾಗ ಅವರು ದೈವಿಕ ಸಹಾಯವನ್ನು ನಿರೀಕ್ಷಿಸಬೇಕು. ಕರ್ತನು ಅವರ ಏಕೈಕ ಭರವಸೆಯಾಗಿರಬೇಕು. ಈ ವಿಷಯಗಳಲ್ಲಿ ಅವರು ಕ್ರೈಸ್ತರ ಯುದ್ಧದ ವಿಧಗಳಾಗಿದ್ದರು. ಹೋರಾಡಲು ಮನಸ್ಸಿಲ್ಲದವರನ್ನು ಕಳಿಸಬೇಕು. ಇಷ್ಟವಿಲ್ಲದಿರುವುದು ಮನುಷ್ಯನ ಬಾಹ್ಯ ಸ್ಥಿತಿಯಿಂದ ಉಂಟಾಗಬಹುದು. ತಮ್ಮ ಇಚ್ಛೆಗೆ ವಿರುದ್ಧವಾಗಿ ಬಲವಂತವಾಗಿ ಮನುಷ್ಯರಿಂದ ದೇವರ ಸೇವೆ ಮಾಡಲಾಗುವುದಿಲ್ಲ. ನೀನು ಸೈನ್ಯವನ್ನು ಕೂಡಿಸುವ ದಿನದಲ್ಲಿ ನಿನ್ನ ಪ್ರಜೆಗಳು ಸಂತೋಷದಿಂದ ತಾವಾಗಿಯೇ ಸೇರಿಕೊಳ್ಳುವರು. ಕೀರ್ತನೆ 110:3. ಕ್ರೈಸ್ತ ಓಟವನ್ನು ನಡೆಸುವಾಗ ಮತ್ತು ನಂಬಿಕೆಯ ಉತ್ತಮ ಹೋರಾಟದಲ್ಲಿ ಹೋರಾಡುವಾಗ ನಮಗೆ ಇಷ್ಟವಿಲ್ಲದಿರುವ ಎಲ್ಲವನ್ನೂ ನಾವು ಪಕ್ಕಕ್ಕಿಡಬೇಕು. ಒಬ್ಬ ಮನುಷ್ಯನ ಇಚ್ಛೆಯು ದೌರ್ಬಲ್ಯ ಮತ್ತು ಭಯದಿಂದ ಏರಿದರೆ ಅವನು ಹಿಂತಿರುಗಿ ಹೋಗುತ್ತಾನೆ. ಇಲ್ಲಿ ನೀಡಲಾದ ಕಾರಣವೆಂದರೆ ಅವನ ಸಹೋದರ ಹೃದಯ ಮತ್ತು ಅವನ ಹೃದಯವು ವಿಫಲವಾಗದಿರಲು. ಇವರು ಯುದ್ಧ ಯಾವುದಕ್ಕೆ ಹೆದರುತ್ತಾರೋ ನೀವು ಅದಕ್ಕೆ ಹೆದರಬೇಡಿರಿ, ನಡುಗಬೇಡಿರಿ, ಧೈರ್ಯದಿಂದ ಯುದ್ಧವನ್ನು ಎದುರಿಸಿರಿ. ಇಸ್ರಾಯೇಲ್ಯರು ಅರಣ್ಯದಲ್ಲಿದ್ದಾಗ ಅವರು ಅನೇಕ ಯುದ್ಧಗಳನ್ನು ಎದುರಿಸಿದರು ಮತ್ತು ಗೆದ್ದರು. ಮಹಾಯಾಜಕನಲ್ಲ, ಆದರೆ ಉದ್ದೇಶಕ್ಕಾಗಿ ನೇಮಿಸಲ್ಪಟ್ಟ ಒಬ್ಬ ಮತ್ತು ರಬ್ಬಿಗಳ ಪ್ರಕಾರ ಯುದ್ಧದ ಅಭಿಷೇಕ ಎಂದು ಕರೆಯುತ್ತಾರೆ. ಆದ್ದರಿಂದ ಬಹುಶಃ ಯೆರೆಮೀಯ 6:4 ಇತ್ಯಾದಿಗಳ ಅಭಿವ್ಯಕ್ತಿ, ನೀವು ಸಿದ್ಧರಾಗಿರಿ, ಅಕ್ಷರಶಃ ಪವಿತ್ರಗೊಳಿಸು ಯುದ್ಧ. ಹೀಗಾಗಿ ಫಿನೆಹಾಸನು ಮಿದ್ಯಾನ್ ವಿರುದ್ಧ ಹೋರಾಡಲು ಯೋಧರೊಂದಿಗೆ ಹೋದನು. ಅರಣ್ಯಕಾಂಡ 31:6, 1 ಸಮುವೇಲ 4:4, 1 ಸಮುವೇಲ 4:11, 2 ಪೂರ್ವಕಾಲ ವೃತ್ತಾಂತ 13:12 ವಾಕ್ಯಗಳನ್ನು ಹೋಲಿಕೆ ಮಾಡಿ ನೋಡಿ. ದೇವರ ಕೇಂದ್ರಿತ. ನೀವು ಶತ್ರುಗಳೊಡನೆ ಯುದ್ಧಕ್ಕೆ ಹೊರಟಾಗ ಅವರ ಕಡೆ ಕುದುರೆಗಳು, ರಥಗಳು ನಿಮಗಿಂತ ಹೆಚ್ಚಾದ ಕಾಲ್ಬಲವಿರುವುದನ್ನು ಕಂಡರೆ ಹೆದರಬಾರದು. ಐಗುಪ್ತ ದೇಶದಿಂದ ನಿಮ್ಮನ್ನು ಬಿಡಿಸಿದ ನಿಮ್ಮ ದೇವರಾದ ಯೆಹೋವನು ನಿಮ್ಮ ಕಡೆ ಇದ್ದಾನಲ್ಲ. ನಿಮಗೆ ಕಾಳಗ ಸಮೀಪಿಸಿದಾಗ ಯಾಜಕನು ಮುಂದೆ ಬಂದು ಭಟರಿಗೆ, ಇಸ್ರಾಯೇಲ್ಯರೇ ಕೇಳಿರಿ, ನೀವು ಈಗ ಶತ್ರುಗಳೊಡನೆ ಯುದ್ಧ ಮಾಡುವ ಕಾಲ ಸಮೀಪಿಸಿತಷ್ಟೇ. ನೀವು ಎದೆಗೆಡಬಾರದು, ದಿಗಿಲು ಪಡಬಾರದು, ನಡುಗಬಾರದು, ಶತ್ರುಗಳಿಗೆ ಭಯಪಡಬಾರದು. ಮಾನವರ ಶಕ್ತಿಯಲ್ಲ, ಆದರೆ ದೇವರದು. ಇಸ್ರಾಯೇಲ್ಯರ ವಿಜಯದ ನಿರೀಕ್ಷೆಯು ಅವರ ಬಲದಲ್ಲಿ ಕೇಂದ್ರೀಕೃತವಾಗಿಲ್ಲ, ಆದರೆ ಅವರ ಮುಂದೆ ಹೋಗಿ ಅವರಿಗಾಗಿ ಹೋರಾಡುವ ದೇವರ ಚಿತ್ತದಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ಈ ಸಂಪೂರ್ಣ ಅಧ್ಯಾಯದ ವಿಷಯವು ಇಸ್ರಾಯೇಲ್ ತೊಡಗಿಸಿಕೊಳ್ಳಲಿರುವ ಪವಿತ್ರ ಯುದ್ಧವಾಗಿದೆ. ಹಳೆಯ ಒಡಂಬಡಿಕೆಯಲ್ಲಿ ಈ ವಿಷಯದ ಮೇಲೆ ಪ್ರಭಾವ ಬೀರುವ ಹಲವಾರು ಇತರ ಮಾರ್ಗಗಳಿವೆ. ಧರ್ಮೋಪದೇಶ ಕಾಂಡ 7:17ರಿಂದ 24, ಧರ್ಮೋಪದೇಶ ಕಾಂಡ 21:10ರಿಂದ 14, ಧರ್ಮೋಪದೇಶ ಕಾಂಡ 23:9ರಿಂದ 14, ಧರ್ಮೋಪದೇಶ ಕಾಂಡ 24:5 ಮತ್ತು ಧರ್ಮೋಪದೇಶ ಕಾಂಡ 25:17ರಿಂದ 19. ಈ ಅಧ್ಯಾಯದಲ್ಲಿ ಮಾತ್ರ ಸಂಪೂರ್ಣವಾಗಿ ನಾಶ ಮಾಡಿಬಿಡುವ ಆಯೋಗವಾಗಿದೆ. ಕಾನಾನ್ಯರು ಸೇರಿದ್ದಾರೆ. ಹಾಲೆಲೂಯ. ಇಂದು ನಾವು ಯೇಸುವಿನ ಶಿಲುಬೆಯ ಮುಗಿದ ಕಾರ್ಯಗಳ ಮೂಲಕ ಆತ್ಮಿಕ ಯುದ್ಧಗಳನ್ನು ಗೆಲ್ಲುತ್ತಿದ್ದೇವೆ. ಆಮೇನ್. ಅಪರಾಧಗಳನ್ನು ಮಾಡುವುದರಿಂದಲೂ ಸುನ್ನತಿಲ್ಲದ ಶರೀರ ಭಾವದಿಂದಲೂ ಸತ್ತವರಾಗಿದ್ದ ನಿಮ್ಮನ್ನು ಸಹ ದೇವರು ಕ್ರಿಸ್ತನೊಂದಿಗೆ ಬದುಕಿಸಿದ್ದಾನೆ. ಆತನು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಆಜ್ಞಾರೂಪವಾಗಿದ್ದಂಥ ಪತ್ರವನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗ ಮಾಡಿದನು. ಆತನು ದೊರೆತನಗಳನ್ನು ಅಧಿಕಾರಗಳನ್ನು ನಿರಾಯುಧರನ್ನಾಗಿ ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನು ಜಯಿಸಲ್ಪಟ್ಟವುಗಳನ್ನಾಗಿ ಮೆರೆಸುತ್ತಾ ತೋರಿಸಿದನು. ಹಾಲೆಲೂಯ. ನಮ್ಮ ಆಯುಧಗಳು ಲೋಕ ಸಂಬಂಧವಾದದ್ದಲ್ಲ. ಯಾಕೆಂದರೆ ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳಲ್ಲ. ಅವು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನು ಕೆಡವಿ ಹಾಕುವಂಥವುಗಳಾಗಿವೆ. ನಾವು ವಿತರ್ಕಗಳನ್ನು ದೇವಜ್ಞಾನವನ್ನು ವಿರೋಧಿಸುವುದಕ್ಕೆ ಏರಿಸಲ್ಪಟ್ಟಿರುವ ಉನ್ನತವಾದ ಎಲ್ಲ ಕೊತ್ತಲುಗಳನ್ನು ಕೆಡವಿ ಹಾಕಿ ಎಲ್ಲ ಯೋಚನೆಗಳನ್ನು ಕ್ರಿಸ್ತನಿಗೆ ವಿಧೇಯವಾಗುವಂತೆ ಸೆರೆ ಹಿಡಿದು ನಿಮ್ಮ ವಿಧೇಯತ್ವವು ಪರಿಪೂರ್ಣವಾದ ಮೇಲೆ ಎಲ್ಲ ಅವಿಧೇಯತ್ವಕ್ಕೆ ಶಿಕ್ಷೆ ಮಾಡುವುದಕ್ಕೆ ಸಿದ್ಧರಾಗಿದ್ದೇವೆ. ಆಮೇನ್. ಯಾವಾಗಲೂ ಕ್ರಿಸ್ತನಲ್ಲಿ ಜಯವಾಗಲಿ. 2 ಕೊರಿಂಥ 2ನೇ ಅಧ್ಯಾಯ 14ರಿಂದ 16ನೇ ವಾಕ್ಯ. ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನವೆಂಬ ಸುವಾಸನೆಯನ್ನು ನಮ್ಮ ಮೂಲಕ ಎಲ್ಲಾ ಸ್ಥಳಗಳಲ್ಲಿ ವ್ಯಾಪನಗೊಳಿಸುತ್ತಾ ಬರುವ ದೇವರಿಗೆ ಸ್ತೋತ್ರವು. ರಕ್ಷಣಾ ಮಾರ್ಗದಲ್ಲಿರುವವರಲ್ಲಿಯೂ ನಾಶನ ಮಾರ್ಗದಲ್ಲಿರುವವರಲ್ಲಿಯೂ ನಾವು ದೇವರ ಮುಂದೆ ಕ್ರಿಸ್ತನ ಪರಿಮಳವಾಗಿದ್ದೇವೆ. ನಾವು ನಾಶನ ಮಾರ್ಗದಲ್ಲಿರುವವರಿಗೆ ಮರಣದಿಂದ ಹುಟ್ಟಿ ಮರಣವನ್ನು ಹುಟ್ಟಿಸುವ ವಾಸನೆಯಾಗಿಯೂ, ರಕ್ಷಣಾ ಮಾರ್ಗದಲ್ಲಿರುವವರಿಗೆ ಜೀವದಿಂದ ಹುಟ್ಟಿ ಜೀವವನ್ನು ಹುಟ್ಟಿಸುವ ವಾಸನೆಯಾಗಿಯೂ ಇದ್ದೇವೆ. ಇಂಥ ಕಾರ್ಯಗಳಿಗೆ ಯಾರು ಯೋಗ್ಯರು? ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.